ಕ್ಲಾಸ್ ಅರ್ಥ ಆಯ್ತಾ?
ಹ್ಞೂ ಸರ್, ನನ್ಗಂತೂ ಸಖತ್ತು ಅರ್ಥ ಆಯ್ತು.
ಏನೋ ಕಿರಣ ನಿನಗೆ?
ನನಗೂ ಅರ್ಥ ಆಯ್ತು ಸರ್.
ಸರಿ, ಹೋಮ್ವರ್ಕ್ ಎಲ್ಲರೂ ಬರ್ಕೊಬರ್ಬೇಕು ಸೋಮವಾರ, ಸರಿನಾ? ಯಾರು ಬರ್ಕೊ ಬಂದಿಲ್ವೋ ಹೊರಗಡೆ ನಿಲ್ಲಿಸ್ತೀನಿ, ಅದೇ ಅವರಿಗೆ ಪನಿಷ್ಮೆಂಟು.
ಸರಿ ಸರ್, ಆಯ್ತು, ಬರ್ಕೊಬರ್ತೀವಿ.
ಸರಿ ಆಯ್ತು, ಹುಷಾರಾಗಿ ಮನೆಗೆ ಹೋಗ್ರಿ.
ಲೋ ಲೋ ಕಿರಣ, ನಾನು ವಾಶ್ರೂಮ್ ಹೋಗಿರ್ತೀನಿ, ಹಾ ಬತ್ಯಾ, ಸರಿನಾ? ಸರಿ ಆಯ್ತು, ಹೋಗು. ಏನೋ ಮಂಜ, ಹೋಮ್ವರ್ಕ್ ಎಲ್ಲ ಬರ್ಕೊಂಡ್ ಬಾ. ಬರ್ಕೊಂಡ್ ಬರ್ತೀನಿ ಹೇಳು. ಲೋ ಲೋ ಕಿರಣ, ಯಾಕೋ ಏನಾಗ್ತೈತೋ? ರಮೇಶ, ಯಾಕೋ ತಲೆ ಸುತ್ತೈತ್ ರಮೇಶ, ನನಗೆ ಸುಸ್ತಾಗ್ತೈತೆ, ಆಗ್ತಿಲ್ಲ. ಲೋ ಹೋಗ ಮಂಜ, ಸರ್ನ ಕರ್ಕೊಂಡ್ ಬರೋಗ. ಏನೂ ಆಗಲ್ಲ, ಸುಮ್ಮನೆ ಸರ್ ಬರ್ತಾರೆ ಇವಾಗ. ಸರ್, ಯಾಕ ಕಿರಣಂಗೆ ತಲೆ ಸುತ್ತೈತಂತೆ ಸರ್.
ಏನೂ ಆಗಲ್ಲ, ಹೆದರ್ಕೋಬೇಡ್ರಿ. ಅವ್ರ ಮಂತಕ್ ನಾವು ಬಿಟ್ಟು ಬರ್ತೀವಿ. ಆ, ಇದು ನೀರು ಕೊಡ್ಸ್ ಕುಡ್ಸು ತಗ ಅವನಿಗೆ. ಕಿರಣ, ನೀರು ಕುಡಿ, ಏನೂ ಆಗಲ್ಲ, ನೀರು ಕುಡಿ.
ತಗೊಳ್ಳೋ ಕುಡಿ. ಬೇಡ. ಯೋಯ್ ಅಪ್ಪಯ್ಯ, ಕುಡಿ.
ಸರಿ, ಹುಷಾರಾಗಿ ಇಟ್ಕೊಳ್ರಿ ಅವನ್ನ. ಏನೂ ಆಗಲ್ಲ, ಸುಮ್ಮನೆ ಇರು. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ, ಏನೂ ಆಗಲ್ಲ ಕಿರಣ.
ಹ್ಞೂ ಕಿರಣ, ಹೆದರ್ಕೋಬೇಡ. ಪಾಪ ಸರ್, ಕಿರಣ ಜಾಸ್ತಿ ಅದ್ರಕೊಂಡ್ಬಿಟ್ಟಾನೆ. ಯಾಕ ಮೈಯಾಗೆಲ್ಲ ಅವನಿಗೆ ಸೆಕೆ ನೀರ್ ಕಿತ್ಕೊಂಡ್ಬಿಟ್ಟೈತಿ. ಯಾಕ ಸುಸ್ತಾಗ್ಬಿಟ್ಟಾನ ಅವನು.
ಏನೂ ಆಗಲ್ಲ, ಸುಮ್ಮನಿರಪ್ಪ. ಏನಾಯ್ತು ಇವನಿಗೆ? ಸರ್, ಚೆನ್ನಾಗೇ ಇದ್ದ, ಇನ್ನೇನು ಸ್ಕೂಲ್ ಬಿಡಬೇಕು, ಇನ್ನು ಬೆಲ್ ಆಗಬೇಕು ಅನ್ನೋ ಟೈಮಲ್ಲಿ ಈ ಥರ ಆಯಿತು. ಏನಕ್ಕೋ ತಲೆ ಸುತ್ತು, ಮತ್ತೆ ಏನಕ್ಕೋ ವಾಮಿಟ್ ಮಾಡ್ಕೊಂಡಂತೆ, ಅದಕ್ಕೆ ತಲೆ ಸುತ್ತು ಅಂತ ಅಂದ್ಬಿಟ್ಟು ಬಿದ್ಬಿಟ್ಟಿದ್ದ. ಹೌದಾ? ಮಧ್ಯಾಹ್ನ ಊಟ ತಿಂದಿದ್ನಾ ಇಲ್ವಾ ಇವನು?
ಸಾರು ಮಧ್ಯಾಹ್ನ ಊಟ ಮಾಡ್ದ, ನಮ್ ಜೊತೆಗೇನೆ ಚೆನ್ನಾಗಿ ಊಟ ಮಾಡ್ದ.
ಸ್ವಲ್ಪ ಲೋ ಬಿ ಪಿ ಥರ ಆಗಿದೆ. ಏನು ಸರ್, ಈಗಂತೂ ಚಿಕ್ಕ ಮಕ್ಕಳಿಗೆಲ್ಲ ನಾ ಲೋ ಬಿ ಪಿ ಮತ್ತು ಹಾರ್ಟ್ ಅಟ್ಯಾಕು. ಏನಪ್ಪ ದೇವ್ರೆ, ನಾವು ಚಿಕ್ಕ ಹುಡುಗರಿಗೆಲ್ಲ ಈ ಥರ ಇರಲೇ ಇರಲಿಲ್ಲ. ಏನು ಮಾಡೋದು, ಕಾಯಿಲೆ ಅನ್ನೋದು ದೊಡ್ಡವರು ಚಿಕ್ಕವ್ರನ್ನ ಕೇಳ್ತಿಲ್ವಲ್ಲ. ಏನಪ್ಪ, ಬೆಳಗ್ಗೆ ಏನು ತಿಂದೆ?
ಸರ್, ಅದು ಬೆಳಗ್ಗೆ ಬದ್ನೆಕಾಯಿ ಬಜ್ಜಿನೂ ಮುದ್ದೆ ತಿಂದಿದ್ದೆ ಸರ್.
ಏನು ನಿಮ್ಮ ಮನೇಲಿ ಜಾಸ್ತಿ ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ, ಆಲೂಗೆಡ್ಡೆ ಈ ಥರ ಎಲ್ಲ ಯೂಸ್ ಮಾಡ್ತೀರಾ?
ಇನ್ನೇನ್ ಸರ್, ನಮ್ಮ ಮನೆಗೆ ಅದೇ ಸಿಗೋದು ಜಾಸ್ತಿ. ನಮ್ ಕಡೆ ತರಕಾರಿ ಎಲ್ಲಿ ಸರ್ ಜಾಸ್ತಿ ಸಿಗ್ತೈತೆ? ನಮ್ಮೂರಾಗೆ ಅದೇ ಹಸಿಮೆಣಸಿನ್ಕಾಯಿ, ಬದ್ನೆಕಾಯಿ, ಆಲೂಗೆಡ್ಡೆ, ಸೊಪ್ಪು, ತರಕಾರಿ ಇಷ್ಟೇ ನಾವು ತಿನ್ನೋದು. ಬೀಟ್ರೋಟು, ಕ್ಯಾರೆಟು ಯಾವಾಗಾನ ನಮ್ಮ ಅಮ್ಮಯ್ಯ ಸಂತೆಗೆ ಹೋದ್ರೆ ತಕೊಂಬತ್ತೈತಿ ಸರ್.
ಚೆನ್ನಾಗಿ ಸೊಪ್ಪು ತರಕಾರಿ ತಿನ್ನಬೇಕು, ಮತ್ತು ಬೀಟ್ರೋಟು ಕ್ಯಾರೆಟು ಎಲ್ಲ ತಿನ್ನಬೇಕು, ಸರಿನಾ? ಮತ್ತು ಹಣ್ಣು ಹಂಪ್ಲು ತಿನ್ನು. ನೋಡು ಎಷ್ಟು ವೀಕ್ ಇದೆಯಾ ನೀನು.
ಸರಿ ಸರ್, ಆಯ್ತು, ತಿಂತೀನಿ.
ಸರಿ, ಆ ಕಡೆ ತಿರುಕೋ.
ಅಯ್ಯಮ್ಮ.
ಹಾಂ, ಇಂಜೆಕ್ಷನ್ ಕೊಟ್ಟಿದ್ದೀನಿ ಇವನಿಗೆ, ಮತ್ತು ಮಾತ್ರೆನೂ ಬರ್ಕೊಟ್ಟಿದ್ದೀನಿ. ಒಂದೆರಡು ಎರಡು ದಿನ ರೆಸ್ಟ್ ಮಾಡಲಿ. ನೋಡು ಕಿರಣ, ಬೆಳಗ್ಗೆ ಆದರೆ ಬಾ, ಇಲ್ಲ ಅಂದರೆ ರಜೆ ತಗೋ, ಸರಿನಾ?
ಸರಿ ಸರ್, ಆಯ್ತು.
ಬತ್ಯಾ? ಮನೆಯವ್ರುಗಳು ಗಾಡೀಲಿ ಡ್ರಾಪ್ ಮಾಡ್ತೀವಿ.
ಇಲ್ಲ ಸರ್, ನಾವು ಹೋಗ್ತೀವಿ, ನೀವು ಹೋಗಿ. ಪಾಪ ನಿಮ್ಗೆ ಏನಾದ್ರೂ ಕೆಲಸ ಇರುತ್ತಲ್ವಾ, ನಿಮ್ಗೂ ದೂರ ಹೋಗ್ಬೇಕು. ಸರ್, ನಾವು ಹುಷಾರಾಗಿ ಕರ್ಕೊಂಡು ಹೋಗ್ತೀವಿ ಸರ್.
ಸರಿ ಕಣ್ರ, ಆಯಿತು, ಹುಷಾರಾಗಿ ಕರ್ಕೊಂಡೋಗ್ರಿ.
ಸರ್, ತುಂಬಾ thanks sir. ನಿಮ್ಮ ಉಪಕಾರನ ಯಾವತ್ತೂ ಮರೆಯಲ್ಲ. ನನ್ನ ಜೀವ ಇರೋವರೆಗೂ ನಾನು ನೆನಪಿಸ್ಕೊಂತೀನಿ ಸರ್.
ಪರವಾಗಿಲ್ಲ, ದೊಡ್ಡ ಮಾತೇನು ಹೇಳ್ಬೇಡ. ಸರಿ ಆಯ್ತು, ಹುಷಾರು, ಸರಿನಾ? ಚೆನ್ನಾಗಿದ್ರೆ ಬಾ, ಇಲ್ಲ ಅಂದ್ರೆ ರೆಸ್ಟ್ ತಗೋ.
ಸರಿ ಸರ್.
ಹುಷಾರ ಕರ್ಕೊಂಡೋಗ್ರು.
ಸರಿ ಸರ್, ಆಯ್ತು.
ಇಂಜೆಕ್ಷನ್ ಕೊಟ್ಟಿದ್ದೀನಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಆಮೇಲೆ ಹೋಗು.
ಸರಿ ಸರ್. ಲೋ ಕಿರಣ, ಹೆಂಗಿದ್ಯೋ? ಇವಾಗ ಪರವಾಗಿಲ್ವಾ? ಹ್ಮ್, ಚೆನ್ನಾಗಿದ್ದೀನಿ, ಪರವಾಗಿಲ್ಲ, ಸ್ವಲ್ಪ ಸುಸ್ತಾಗ್ತಿತ್ತು ಅಷ್ಟೇ. ತುಂಬಾ thanks ಕಣ್ರೋ. ಪರವಾಗಿಲ್ಲ ಬಿಡು, ನೀ ನನ್ನ ಫ್ರೆಂಡ್ ಅಲ್ವಾ, ಅದಕ್ಕೆ ನಾವು ಹೆಲ್ಪ್ ಮಾಡಿವಷ್ಟೇ. ಚಿಂಟು ನೋಡಿರೇನೋ? ಏ, ಅವನಿಗೆ ಹೇಳಲಿಲ್ಲ ಕೇಳಲಿಲ್ಲ ಪಾಪ ಅವನು. ನಾವು ಹೋಗಿರ್ತೀವಿ ಅಂತ ಮೋಸ್ಟ್ಲಿ ಹೋಗಿರ್ತಾನೆ. ಸರಿ ಆಯ್ತು, ಹೋಗೋಣ ನಡೀರಿ. ಪರವಾಗಿಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತು ರೆಸ್ಟ್ ತಕ, ಆಮೇಲೆ ನಿಧಾನಕ್ಕೆ ಹೋಗೋಣ, ಸರಿನಾ? ಏನು ನಮ್ಮ ಮತ್ತೀಗ ಆ ಹುಡುಗಿ ಕೈಲೇ ಹೇಳ್ ಕಳ್ಸಿದೀವಿ, ಹಿಂಗ್ ಲೇಟ್ ಆಗ್ತೈತೆ ಬರಕ್ಕೆ ಅಂತಂದು, ನಮ್ಮ ಅಮ್ಮಯ್ಯರ್ಗೆ ಹೇಳು ಅಂತಂದು. ನೀನೇನ್ ಹೆದರ್ಕೋಬೇಡ ಹೆಂಗ? ಸರಿ ಆಯ್ತು, ಸ್ವಲ್ಪ ಹೊತ್ತು ಇದ್ದೆ ಹೋಗೋಣ. ಸರಿ ಆಯ್ತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ನಾವ್ ಹೊರಗಿರ್ತೀವ. ಸರಿ. ನನ್ ಫ್ರೆಂಡ್ ನನ್ ಫ್ರೆಂಡ್ ಅಂತ ಚಿಂಟುನ ಎಷ್ಟು ಇಷ್ಟಪಡ್ತಿದ್ದೆ. ಚಿಂಟು ನೋಡಿ ಹಿಂಗ್ ಮಾಡ್ಬಿಟ್ಟ. ಹಾಳಾದಂಗ್ ಹೋಗ್ಯಾನೆ. ನಾನ್ ಬಂದ ಇಲ್ವ ಅಂತ ನೋಡ್ಕೊಂಡು ಹೋಗಿಲ್ಲ. ನಾಳೆಗ್ ಸರಿಯಾಗಿ ಮಾಡ್ತೀನಿ ಅವ್ನಿಗೆ ಮಾರಿ ಹಬ್ಬ.